ನಮಸ್ಕಾರ ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ RCB ತನ್ನ ಹೊಸ ಕ್ಯಾಪ್ಟನ್ ಅನೌನ್ಸ್ ಮಾಡಿದೆ. I P ಎಲ್ಗೆ ಇನ್ನೇನು ಒಂದು ತಿಂಗಳು ಬಾಕಿ ಇರುವಾಗ ರಜತ್ ಪಟಿದಾರನ್ನ ನೂತನ ಕ್ಯಾಪ್ಟನ್ ಆಗಿ ಘೋಷಿಸಲಾಗಿದೆ. ಆದರೆ RCB ಲೆಕ್ಕಾಚಾರದ ಪ್ರಕಾರ Virat Kohli ಕ್ಯಾಪ್ಟನ್ ಆಗಬೇಕಾಗಿತ್ತಲ್ಲ, ಏನಾಯ್ತು ಇದ್ದಕ್ಕಿದ್ದಂತೆ? ಫ್ಯಾನ್ಸ್ ಕೂಡ ಹಾಗೆ ನಿರೀಕ್ಷೆ ಮಾಡಿದ್ರು. ಆರ್ ಸಿ ಬಿಯ complete auction strategy Kohli captain ಆಗ್ತಾರೆ ಅನ್ನೋದ್ರ ಮೇಲೆ ನಿಂತ್ಕೊಂಡಿತ್ತು. ಆದ್ರೀಗ ರಜತ್ ಅವ್ರನ್ನ ಸಡನ್ ಆಗಿ ಕ್ಯಾಪ್ಟನ್ ಮಾಡಲಾಗಿದೆ. ಹಾಗಿದ್ರೆ ಎಲ್ಲಿ ಎಡವಟ್ಟಾಯಿತು? ಕೊಹ್ಲಿ ಯಾಕೆ ಕ್ಯಾಪ್ಟನ್ ಆಗಲಿಲ್ಲ? ಎಲ್ಲಕ್ಕಿಂತ ಮುಖ್ಯವಾಗಿ Rajat Patidar ಅವರ ಹಿನ್ನೆಲೆ ಏನು? ಇವರಿಗೆ ಕ್ಯಾಪ್ಟನ್ಸಿಯ ಅಬಿಲಿಟೀಸ್ ಇದಾವ? ಸೇರಿದಂತೆ ಆರ್ ಸಿ ಬಿಯ ಈ ಕ್ಯಾಪ್ಟನ್ಸಿ ಮಿಸ್ಟರಿಯನ್ನು ಈ ವರದಿಯಲ್ಲಿ ಅನಲೈಸ್ ಮಾಡ್ತಾ ಹೋಗೋಣ. RCB Fans ಗೆ ಬಹಳ ದೊಡ್ಡ ವಿಚಾರ ಇದು, ಹಾಗಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ರಜತ್ ನಾಯಕ. ಸ್ನೇಹಿತರೆ, ನವೆಂಬರ್ನಲ್ಲಿ I P L mega ಹರಾಜು ನಡೆದಾಗ R C B captain Faf du ಪ್ಲಾಸಿಸ್ರನ್ನ drop ಮಾಡಿತ್ತು. ಹೀಗಾಗಿ ಹೊಸ ಕ್ಯಾಪ್ಟನ್ರನ್ನ ಆಯ್ಕೆ ಮಾಡಿಕೊಳ್ಳಲೇಬೇಕಾಗಿತ್ತು. ಈಗ I P L ಹದಿನೆಂಟನೇ ಸೀಸನ್ ಶುರುವಾಗೋಕೆ ಒಂದು ತಿಂಗಳು ಬಾಕಿ ಇದೆ ಅನ್ನುವಾಗ ಈ ಬಿಗ್ ಡಿಸಿಷನ್ ಅನೌನ್ಸ್ ಮಾಡಿದ್ದಾರೆ. ಆರ್ ಸಿ ಬಿಲಿ ಪವರ್ ಹಿಟ್ಟರ್ ಆಗಿ ಸಂಚಲನ ಮೂಡಿಸಿರೋ ರಜತ್ ಪಟಿದಾರನ್ನ ಕ್ಯಾಪ್ಟನ್ ಮಾಡಲಾಗಿದೆ. ಕೆ ಎಸ್ ಸಿ ಎ ಆಫೀಸ್ನಲ್ಲಿ R C B management press meet ನಡೆಸಿ ಈ ವಿಚಾರ ಹೇಳಿದೆ. ಮುಂದಿನ ಎರಡು ವರ್ಷಗಳ ಕಾಲ ರಜತ್ ಬೆಂಗಳೂರು ತಂಡವನ್ನು ಮುನ್ನಡೆಸ್ತಾರೆ ಅಂತ ಹೇಳಿದೆ. ಕೊಹ್ಲಿ, ದಿನೇಶ್ ಕಾರ್ತಿಕ್ ಎಲ್ಲರೊಂದಿಗೆ ಚರ್ಚೆ ಮಾಡಿ ಈ ಡಿಸಿಷನ್ಗೆ ಬಂದಿದ್ದೀವಿ ಅಂತ ಕೋಚ್ ಆಂಡಿ ಫ್ಲವರ್ ಹೇಳಿದ್ದಾರೆ. ಆದರೆ ರಜತ್ ಪಟಿದಾರೆ ಆರ್ ಸಿ ಬಿಯ ಫಸ್ಟ್ ಆಪ್ಷನ್ ಆಗಿದ್ರಾ ಅಥವಾ ಕೊಹ್ಲಿ ಬೇಡ ಅಂದಮೇಲೆ ಮಣೆ ಹಾಕಲಾಯ್ತಾ? ಈ ರೀತಿ ಬಹಳ ಚರ್ಚೆ ನಡೀತಾ ಇದೆ. ಹರಾಜಿನ ಹಿಂದಿತ್ತು ಕ್ಯಾಪ್ಟನ್ ಕೊಹ್ಲಿ ಮಂತ್ರ, ಕಡೆ ಗಳಿಗೆ ಬದಲಾಯ್ತಾ RCB ಸೂತ್ರ? ಸ್ನೇಹಿತರೆ, ನವೆಂಬರ್ನಲ್ಲಿ I P L mega ಹರಾಜು ನಡೆದಾಗ RCB Team ಸೆಲೆಕ್ಷನ್ಗೆ ಮಿಕ್ಸ್ಡ್ ರಿಯಾಕ್ಷನ್ ಬಂದಿತ್ತು. ಮೊದಲ ದಿನ R C B K L ರಾಹುಲ್ರನ್ನ ತಗೊಳ್ಳದೇ ಇದ್ದಾಗ ಫ್ಯಾನ್ಸ್ ಹಿಗ್ಗಾಮುಗ್ಗ ಜಾಡಿಸಿದ್ರು. ರಾಹುಲ್ ಕರ್ಕೊಂಬಂದು ಕ್ಯಾಪ್ಟನ್ ಮಾಡ್ಬೋದಾಗಿತ್ತಲ್ಲ, ಬಿಟ್ರಲ್ಲ ಅಂತ. ಎಂಬತ್ಮೂರು ಕೋಟಿ ಇದ್ರು ಅಂಥವ್ರನ್ನ ಡ್ರಾಪ್ ಮಾಡಿದ್ರಲ್ಲ ಅಂತ ರೊಚ್ಚಿಗೆದ್ದಿದ್ರು. ಆದರೆ ಎರಡನೇ ದಿನ ಟೀಮ್ ನೋಡಿ ಭಾರಿ ಪಾಸಿಟಿವ್ ರಿಯಾಕ್ಷನ್ ಬಂದಿತ್ತು. ಯಾಕಂದರೆ RCB ಪಾಪ್ಯುಲಿಸ್ಟ್ ಆಯ್ಕೆಗಳನ್ನು ಬದಿಗಿಟ್ಟು, ಅಂದರೆ ಸುಮ್ಮನೆ ಆನ್ ಪೇಪರ್ ನೋಡಿಕೊಂಡು ತಗೊಳ್ಳೋದ್ರ ಬದಲಿಗೆ ತುಂಬ ಮೆಚೂರ್ ಆಗಿ ಟೀಮ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಪ್ರಶಂಸೆ ಬಂತು. ಯಾವುದೇ ಹೈ ಪ್ರೊಫೈಲ್ ಆಟಗಾರರ ಹಿಂದೆ ಹೋಗದೆ ಡೀಸೆಂಟ್ ಆಟಗಾರರ ಮೂಲಕ ಬಲಿಷ್ಠ ಟೀಮನ್ನು ಕಟ್ಟಿದಾರಲ್ಲ ಅಂತ ಅಪ್ರಿಷಿಯೇಟ್ ಮಾಡಿದರು. ಒಳ್ಳೆ ಟೀಮ್ ಅಂತ ಹೊಗಳಿದ್ರು. ಆದರೆ ಆರ್ ಸಿ ಬಿಯ ಈ ಸ್ಟ್ರಾಟಜಿ ಹಿಂದೆ ಇದ್ದಿದ್ದು ಕೊಹ್ಲಿ ಕ್ಯಾಪ್ಟನ್ ಆಗ್ತಾರೆ ಅನ್ನೋ ನಂಬಿಕೆ ಅಂತ ಎಲ್ರಿಗೂ ಗೊತ್ತಿತ್ತು. ಟೀಮ್ ಇಂಡಿಯಾದಲ್ಲಿ ವಿರಾಟ್ ಕ್ಯಾಪ್ಟನ್ಸಿ ಹೊರೆಯಿಂದ ಮುಕ್ತರಾಗಿದ್ದಾರೆ. ವಿಶ್ವಕಪ್ ಗೆಲುವಿನ ನಂತರ ಅಂತಾರಾಷ್ಟ್ರೀಯ ಟಿ ಟ್ವೆಂಟಿಗೂ ನಿವೃತ್ತಿ ಹೇಳಿದ್ದಾರೆ. ಹೀಗಾಗಿ ಫ್ರೀ ಆಗಿದ್ದಾರೆ, ಯಾವುದೇ ಪ್ರೆಷರ್ ಇಲ್ಲದೆ ಮತ್ತೆ RCB Captain ಆಗ್ತಾರೆ ಅನ್ನೋ ಲೆಕ್ಕಾಚಾರ ಇತ್ತು. ಬಹುಶಃ ಕೊಹ್ಲಿ ಜೊತೆಗೆ ಒಂದು ಸುತ್ತಿನ ಮಾತುಕತೆ ಕೂಡ ಆಗಿತ್ತು ಅಂತ ಕಾಣುತ್ತೆ. ಹೀಗಾಗಿನೇ ಹರಾಜಲ್ಲಿ R C B Rahul, Pant, Shreyas Iyer ಅಂತಹ ಕ್ಯಾಪ್ಟನ್ಸಿ ಮೆಟೀರಿಯಲ್ಗಳಿಗೆ ಕೈ ಹಾಕೋಕೆ ಹೋಗಿರಲಿಲ್ಲ. ಕ್ಲೆವರ್ ಆಗಿ ದುಡ್ಡು ಉಳಿಸಿ ತಂಡದ ಅಗತ್ಯಕ್ಕೆ ತಕ್ಕಂತೆ ಸ್ಟ್ರಾಂಗ್ ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡಿದ್ರು. ಆದ್ರೀಗ ದಿಢೀರ್ ರಜತ್ ಅವ್ರನ್ನ ಕ್ಯಾಪ್ಟನ್ ಮಾಡಿರೋದು ನೋಡ್ತಾ ಇದ್ರೆ ಕೊನೆ ಕ್ಷಣದಲ್ಲಿ RCB ಪ್ಲಾನ್ ಉಲ್ಟಾ ಹೊಡೆದಂಗೆ ಕಾಣಿಸ್ತಾ ಇದೆ.
ಇತ್ತೀಚಿನ ಪಂದ್ಯಗಳಲ್ಲಿ ಕೊಹ್ಲಿ ಮತ್ತೆ ಫಾರ್ಮ್ ಕಳ್ಕೊಂಡಿರೋದ್ರಿಂದ ಸುಮ್ಮನೆ ಯಾಕೆ ಕ್ಯಾಪ್ಟನ್ಸಿ ಉಸಾಬರಿ, ನನ್ನ ಮೇಲೆ ನಾನು ಯಾಕೆ ಪ್ರೆಷರ್ ಹಾಕೊಳ್ಳೋದು ಅಂತ ಕ್ಯಾಪ್ಟನ್ಸಿಗೆ ಕೊಹ್ಲಿನೇ ಕೈ ಕೊಟ್ಟಿರಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಕಳೆದ ಒಂದು ವಾರದಿಂದ R C B management ಭರ್ಜರಿ ಡಿಸ್ಕಷನ್ ನಡೆಸ್ತಾ ಇತ್ತು ಅಂತ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. ಹೀಗಾಗಿದು ಕಡೆ ಕ್ಷಣದ ನಿರ್ಧಾರ ಅನ್ನೋದಿಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಅಲ್ಲದೆ ನಾಯಕತ್ವ ಸ್ಥಾನಕ್ಕೆ ಕೊಹ್ಲಿ ನಮ್ಮ ಆಯ್ಕೆ ಆಗಿದ್ರು ಅನ್ನೋದನ್ನು ಖುದ್ದು ಆರ್ ಸಿ ಬಿನೇ ಹೇಳಿದೆ. ಹರಾಜಲ್ಲಿ ಕ್ಯಾಪ್ಟನ್ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡಿರಲಿಲ್ಲ, ವಿರಾಟ್ ಮತ್ತು ರಜತ್ ಇಬ್ಬರು ನಮ್ಮ ಕ್ಯಾಪ್ಟನ್ಸಿ ಆಪ್ಷನ್ ಆಗಿ ಕ್ಲಾರಿಟಿ ಇತ್ತು ಅಂತ ಇಬ್ಬರ ಹೆಸರನ್ನು ಸೇರಿಸ್ಕೊಂಡು ಆರ್ ಸಿ ಬಿಯ ಡೈರೆಕ್ಟರ್ ಮೋ ಬೊಬಟ್ ಹೇಳಿದ್ದಾರೆ. ಅಲ್ಲದೆ ಟೀಮ್ ಲೀಡ್ ಮಾಡೋಕೆ ಕೊಹ್ಲಿ ಕ್ಯಾಪ್ಟನ್ನೇ ಆಗಬೇಕಂತಿಲ್ಲ, ಕ್ಯಾಪ್ಟನ್ ಆಗದೇನೆ ಲೀಡ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಈಗ ರಾಹುಲ್ ಗಾಂಧಿ ಲೀಡ್ ಮಾಡ್ತಿದಾರಲ್ಲ ಕಾಂಗ್ರೆಸ್ ಪಾರ್ಟಿಯನ್ನ, ಆ ಥರ. ಇಂಥ ತೆರೆ ಹಿಂದಿನ ಕ್ಯಾಪ್ಟನ್ಸಿ ಪ್ರಾಬ್ಲಮ್ ಏನು ಅಂದರೆ, ಯಶಸ್ಸು ಸಿಕ್ಕಿದಾಗ ತೆರೆ ಹಿಂದೆ ಓ ಇವ್ರು ಇವ್ರ ಸ್ಟ್ರಾಟಜಿ ಸಪೋರ್ಟ್ ಮಾಡಿದ್ರು ಸೈಡಿಂದ ಅಂತ ಹೇಳ್ತಾರೆ. ನೆಗೆಟಿವ್ ಆದಾಗ ಕ್ಯಾಪ್ಟನ್ ಹುದ್ದೆಯಲ್ಲಿ ಯಾರು ಕೂತಿರ್ತಾರೆ ಅವ್ರ ಮೇಲೆ ಬರುತ್ತೆ. ಇರಲಿ, ಹೀಗಾಗಿ ಅನಿವಾರ್ಯವಾಗಿ ರಜತ್ರನ್ನ ಕ್ಯಾಪ್ಟನ್ ಮಾಡಬೇಕಾಯ್ತಾ ಅನ್ನೋ ಸಂಶಯ ಎದ್ದಿದೆ. ಆದರೆ ಹಾಗಂತ Rajat Patidar ಕೆಟ್ಟ ಆಯ್ಕೆನಾ? ಖಂಡಿತ ಅಲ್ಲ. ಬೇಡ ಅಂತ ಕೈ ಬಿಟ್ಟಿದ್ರು, ಈಗ ಕ್ಯಾಪ್ಟನ್ ಮಾಡಿದ್ರು. ಸ್ನೇಹಿತರೆ, ರಜತ್ ಮೂಲತಃ ಮಧ್ಯಪ್ರದೇಶದ ಆಟಗಾರ, ಇಂದೋರ್ನವರು. ಈಗ ಮೂವತ್ತೊಂದು ವರ್ಷ. ಅನೇಕ Cricket ಪ್ರತಿಭೆಗಳಂತೆ ಎಂಟು ವರ್ಷದ ಪ್ರಾಯದಲ್ಲೇ ಬ್ಯಾಟ್ ಹಿಡಿದವರು. ಆದರೆ Cricket ನಲ್ಲಿ ಗುರುತಿಸ್ಕೊಳ್ಳೋಕೆ ತುಂಬ ವೇಟ್ ಮಾಡಬೇಕಾಯಿತು. ಇಪ್ಪತ್ತೇಳು ಇಪ್ಪತ್ತೆಂಟನೇ ವಯಸ್ಸಿನವರೆಗೂ ದೊಡ್ಡ ಸಕ್ಸಸ್ ಕಾಣಲಿಲ್ಲ. ಡೊಮೆಸ್ಟಿಕ್ Cricket ನಲ್ಲೇ ತಮ್ಮ ಕರಿಯರ್ ಸವೆಸಿ ಮರೆಯಾಗೋ ಸಾವಿರಾರು ಆಟಗಾರರ ಸಾಲಿಗೆ ಸೇರಬೇಕಾಗೋ ಲೆವೆಲಲ್ಲಿದ್ದರು. ಆದರೆ ಆರ್ ಸಿ ಬಿ ಇವರ ಬದುಕನ್ನು ಚೇಂಜ್ ಮಾಡ್ತು. ಎಲ್ಲರೂ ಡೊಮೆಸ್ಟಿಕ್ನಲ್ಲಿ ಮಿಂಚಿ ಆಮೇಲೆ I P L ಬರ್ತಾರೆ. ಆದರೆ ಇವರು I P ಎಲ್ನಲ್ಲಿ ಮಿಂಚಿ ಆಮೇಲೆ ಅದೇ ಫಾರ್ಮ್ನ ತಗೊಂಡು ರಣಜಿಗೆ ಹೋದರು. ಪ್ರತಿಭಾವಂತ ಬ್ಯಾಟರ್ ಆದರೂ ಕೂಡ ಶಾರ್ಟ್ ಸೆಲೆಕ್ಷನ್ ಸರಿ ಇಲ್ಲದೆ ಇದ್ದರಿಂದ ಸ್ಟ್ರಗಲ್ ಮಾಡ್ತಾಯಿದ್ರು. ರಣಜಿಲಿ ಮೂವತ್ತೇಳರ ಆ್ಯಾವರೇಜ್ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇದೆಲ್ಲ ಚೇಂಜ್ ಆಯಿತು. ಆ ವರ್ಷ ಕೇವಲ ಇಪ್ಪತ್ತು ಲಕ್ಷ ಬೇಸ್ ಪ್ರೈಸ್ಗೆ ಆರ್ ಸಿ ಬಿ ಪಟಿದಾರನ್ನ ಪರ್ಚೇಸ್ ಮಾಡ್ತು. ಬಟ್ ಆ ಸೀಸನ್ನಲ್ಲಿ ರಜತ್ ಅಂತ ಪರ್ಫಾರ್ಮೆನ್ಸ್ ತೋರಿಸಲೇ ಇಲ್ಲ. ನಾಲ್ಕು ಪಂದ್ಯದಲ್ಲಿ ಕೇವಲ ಎಪ್ಪತ್ತೊಂದು ರನ್ ಗಳಿಸಿದ್ರು. ಹೀಗಾಗಿ ಮರುವರ್ಷ ಆರ್ ಸಿ ಬಿ ಡ್ರಾಪೇ ಮಾಡ್ತು. ದುರಾದೃಷ್ಟನೋ ಅದೃಷ್ಟನೋ ಗೊತ್ತಿಲ್ಲ, ಹರಾಜಲ್ಲಿ ಅನ್ಸೋಲ್ಡ್ ಆದರು. ಅವರ ಅದೃಷ್ಟಕ್ಕೆ ಆರ್ ಸಿ ಬಿ ತಗೊಂಡಿದ್ದ ಕರ್ನಾಟಕದ ಆಟಗಾರ ಲವನಿತ್ ಸಿಸೋಡಿಯಾ ಗಾಯದಿಂದ ಸೀಸನ್ ಮಧ್ಯೆನೇ ಹೊರಬಿದ್ರು. ಹೀಗಾಗಿ ಆರ್ ಸಿ ಬಿ ಬದಲಿ ಆಟಗಾರನಾಗಿ ಪಟಿದಾರನ್ನ ಮತ್ತೆ ತಗೊಳ್ತು. ಅದೇ ಕೊನೆ. ಆಮೇಲೆ ಪಟಿದಾರ್ ಹಿಂತಿರುಗಿ ನೋಡ್ಲೇ ಇಲ್ಲ. ಕೊನೆ ಎಂಟು ಪಂದ್ಯಗಳಲ್ಲಿ ಬಂದು ಒಂದು ಸೆಂಚುರಿ, ಎರಡು ಹಾಫ್ ಸೆಂಚುರಿ ಸೇರಿ ಭರ್ಜರಿ ಮುನ್ನೂರ ಮೂವತ್ಮೂರು ರನ್ ಚಚ್ಚಿಬಿಟ್ರು. ಅದರಲ್ಲೂ ಅತ್ಯಂತ ನಿರ್ಣಾಯಕ ಎಲಿಮಿನೇಟರ್ ಪಂದ್ಯದಲ್ಲಿ ಸ್ಫೋಟಕ ಶತಕ ಸಿಡಿಸಿದ್ರು. ಪರಿಣಾಮ R C B Kohli Maxwell ಮುಗ್ಗರಿಸಿದ್ರು ಕ್ವಾಲಿಫೈಯರ್ಸ್ಗೆ ಬರೋ ರೀತಿ ಆಯಿತು. ಕಳೆದ ಸೀಸನ್ನಲ್ಲೂ ನಿರಂತರ ಮೂರ್ನಾಲ್ಕು ಹಾಫ್ ಸೆಂಚುರಿ ಬಾರಿಸಿದ್ರು. ಹೀಗಾಗಿ ಆರ್ ಸಿ ಬಿ ಈ ಸಲ ಕೊಹ್ಲಿ ಜೊತೆಗೆ ಪಟಿದಾರನ್ನ ಕೂಡ ಹನ್ನೊಂದು ಕೋಟಿಗೆ ರಿಟೈನ್ ಮಾಡಿಕೊಂಡಿದೆ. ಡ್ರಾಪ್ ಆಗಿದ್ದ ಆಟಗಾರ ಹನ್ನೊಂದು ಕೋಟಿಗೆ ರಿಟೈನ್. ಇದುವರೆಗೂ ಆರ್ ಸಿ ಬಿ ಪರ ಇಪ್ಪತ್ತೇಳು ಮ್ಯಾಚ್ ಆಡಿದ್ದಾರೆ. ನೂರೈವತ್ತೆಂಟರ ಸ್ಟ್ರೈಕ್ ರೇಟ್ನಲ್ಲಿ ಏಳ್ನೂರ ತೊಂಬತ್ತೊಂಬತ್ತು ರನ್ ಚಚ್ಚಿದ್ದಾರೆ. ಮಿಡಲ್ ಓವರ್ಸ್ನಲ್ಲಿ ಸ್ಪಿನ್, ಪೇಸ್ ಎರಡಕ್ಕೂ ಅಟ್ಟಾಡಿಸಿ ಆಡೋದ್ರಲ್ಲಿ ಫೇಮಸ್. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ I P L ಫಾರ್ಮ್ನ ರಣಜಿಗೆ ತಗೊಂಡು ಹೋಗಿ ಅಲ್ಲೂ ಆರುನೂರ ಐವತ್ತೆಂಟು ರನ್ ಚಚ್ಚಿದ್ರು. ಅಲ್ಲದೆ ಫೈನಲ್ನಲ್ಲಿ ಶತಕದ ಮೂಲಕ ದೈತ್ಯ ಮುಂಬೈನ ಬೀಟ್ ಮಾಡಿ ಮೊದಲ ಬಾರಿಗೆ ಮಧ್ಯಪ್ರದೇಶ ರಣಜಿ ಚಾಂಪಿಯನ್ ಆಗೋಕೆ ಕಾರಣ ಆದರು.
ಟೂರ್ನಮೆಂಟ್ನಲ್ಲಿ ಸೆಕೆಂಡ್ ಹೈಯೆಸ್ಟ್ ಸ್ಕೋರರ್ ಆಗಿದ್ರು. ಈ ವರ್ಷ ದೇಸಿ ಟಿ ಟ್ವೆಂಟಿ ಟೂರ್ನಿ ಸೈಯದ್ ಮುಷ್ತಾಕ್ ಅಲಿ ಟೂರ್ನಮೆಂಟ್ನಲ್ಲಿ ಮಧ್ಯಪ್ರದೇಶದ ಕ್ಯಾಪ್ಟನ್ ಆಗಿ ಫೈನಲ್ಗೆ ತಗೊಂಡು ಹೋಗಿದ್ರು. ಒನ್ ಡೇ, ಟೆಸ್ಟ್ ಎರಡೂ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ನಾಯಕತ್ವಕ್ಕೆ ಬೇಕಾದ ಎಲ್ಲ ಗುಣಗಳನ್ನು Rajat Patidar ರೀಸೆಂಟಾಗಿ ತೋರಿಸಿದ್ದಾರೆ. ಯಾವಾಗಲೂ ಕೂಲ್ ಆಗಿರ್ತಾರೆ. ಬ್ಯಾಟಿಂಗ್ ಅಗ್ರೆಸಿವ್ ಆದರೂ ಕೂಡ ಎಕ್ಸ್ಪ್ರೆಷನಲ್ಲಿ ಕಾಣಿಸಲ್ಲ ಅದು. ಶಾಂತವಾಗಿರ್ತಾರೆ, ತಾಳ್ಮೆಯಿಂದ ಆಡ್ತಾರೆ, ಕನ್ಸಿಸ್ಟೆಂಟ್ ಆಗಿ ರನ್ ಗಳಿಸ್ತಾ ಇದ್ದಾರೆ, ಗೋಲ್ಡನ್ ಪ್ಯಾಚ್ನಲ್ಲಿದ್ದಾರೆ, ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಇದೇ ಕಾರಣಕ್ಕೆ ರಜತ್ರನ್ನ ಕ್ಯಾಪ್ಟನ್ ಮಾಡಿದ್ವಿ. ಸೈಯದ್ ಮುಷ್ತಾಕ್ ಅಲಿಲಿ ಅವರು ಲೀಡ್ ಮಾಡಿದ್ದು ನಮಗೆ ಇಷ್ಟ ಆಯಿತು ಅಂತ RCB ಹೇಳಿದೆ. ಈಗ ನೀವು ಹೇಳಿ, RCB ಆಯ್ಕೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.